ಅಪ್ರಾಪ್ತ ಬಾಲಕಿಗೆ ಅನ್ಯಕೋಮಿನ ಯುವಕನಿಂದ ಕಿರುಕುಳ ನಡೆದಿದೆ ಅನ್ನುವಂಥ ಆರೋಪ ಇದು. ಉದ್ರಿಕ್ತರಿಂದ Dakshina Kannada ದ putturu ನಗರ ಠಾಣೆಗೆ ಮುತ್ತಿಗೆ ಹಾಕಲಾಗಿದೆ. ಕಡಬ ಮೂಲದ ಶಾರಿಕ್ ಎಂಬಾತನಿಂದ ಬಾಲಕಿಗೆ ಕಿರುಕುಳದ ಆರೋಪ. ನೋಡಿ, ಮೊದಲೇ ಸೂಕ್ಷ್ಮವಾದಂಥ ಪ್ರದೇಶ ಅದು, ಯಾವ ರೀತಿ ಘರ್ಷಣೆಗಳಾಗ್ತಿರುತ್ತೆ ಅನ್ನೋ ನೋಡ್ತಾ ಇರ್ತೀವಿ. ಈ ರೀತಿ ಘಟನೆಗಳಾದಾಗ ಅದು ಮತ್ತೆ ವಿಕೋಪಕ್ಕೆ ಹೋಗೋ ಸಾಧ್ಯತೆಗಳಿರ್ತವೆ. putturu ಕಂಬಳ ವೀಕ್ಷಿಸಲು ತೆರಳುತ್ತಿದ್ದ ವೇಳೆ ಕಿರುಕುಳ ಕೊಟ್ಟಿದ್ದಾನೆ ಅನ್ನುವಂಥ ಆರೋಪ ಮಾಡ್ತಿದ್ದಾರೆ. ಆರೋಪಿ ಶಾರಿಕ್ನನ್ನ ವಶಕ್ಕೆ ಪಡೆದಿದ್ದಾರೆ putturu ನಗರ ಪೊಲೀಸರು. ಹಿಂದೂ ಕಾರ್ಯಕರ್ತರಿಂದ putturu ನಗರ ಠಾಣೆಗೆ ಮುತ್ತಿಗೆ ಹಾಕುವಂತಹ ಯತ್ನ ನಡೆದಿದೆ. ಆರೋಪಿ ಶಾರಿಕ್ನನ್ನ ತಮಗೆ ಒಪ್ಪಿಸಬೇಕು ಅಂತ ಹೇಳಿ ಠಾಣೆಯ ಎದುರು ಜಮಾವಣೆಗೊಂಡಿದ್ದಾರೆ. ಸದ್ಯ ಆರೋಪಿ ಶಾರಿಕ್ ವಿರುದ್ಧ ಪೋಸ್ಕೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ.
ಮಾತಾಡ್ತಾರೆ, ಮಾತಾಡೋವ ಎಲ್ಲರೂ ಮಾತಾಡ್ಸೋಣ. ಯಾರು ನಾಯಕರಿದ್ರೆ ಅವ್ರ ಜೊತೆ ಅವ್ರು ಮಾತಾಡ್ತಾರೆ. ದಯವಿಟ್ಟು ರಸ್ತೆಯಿಂದ ಆ ಕಡೆ ನಿಂತ್ಕೊಳ್ಳಿ. ಏನ್ ಕೇಳಿಲ್ಲ. ಏ ನೋಡಪ್ಪ, ನಾವು ಪೊಲೀಸರು, ನಮ್ ಕ್ರಮ ಏನ್ ನಾವು ಮಾಡ್ಬೇಕು ಗೊತ್ತಾಯ್ತಾ? ಯಾರ ಹತ್ರ ಹೇಳ್ಕೊಳ್ಳೋ ಅಗತ್ಯ ಇಲ್ಲ. ನಾವ್ ಹೇಳಕ್ ಕೇಳಿ, ಇಲ್ಲಿ ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದೀವಿ. ನಾ ಹೇಳಕ್ ಕೇಳಿ ಅಪ್ಪ. ನಮ್ ಇನ್ಸ್ಪೆಕ್ಟರ್ ಡಿವೈಎಸ್ಪಿ ಬಂದಿದ್ದಾರೆ. ಕಾನೂನು ಕ್ರಮ ಏನಿದೆ ನಾವ್ ಹೇಳಕ್ ಕೇಳೋಣ. ಕಾನೂನು ಕ್ರಮ ಏನಿದೆ ಅದನ್ನ ನಾವು ಮಾಡ್ತೀವಿ. ದಯವಿಟ್ಟು ಇಲ್ಲಿ ಒಂದು ಒಬ್ಬರು ಒಂದೊಂದು ಮಾತಾಡ್ತಾ ಹೋಗ್ಬೇಡಿ. ಒಳ್ಳೆ ರೀತಿಯಲ್ಲಿ ದಯವಿಟ್ಟು ರಸ್ತೆಯನ್ನ ಬಿಟ್ಟು ಅಲ್ಲಿ ಇಟ್ಕೊಳ್ಳಿ. ಕೇಳಿ, ಇಲ್ಲಿ ಏನ್ ಕಾನೂನು ಕ್ರಮ ಆಗಬೇಕು, ಯಾರಿಗ್ ತೊಂದರೆ ಏನಾಗಿದೆ ಅದಕ್ಕೆ ಏನ್ ಕ್ರಮ ಆಗ್ಬೇಕು ಅದನ್ನ ನಾವು ಮಾಡ್ತೀವಿ. ಹೈಯರ್ ಆಫೀಸರ್ಸ್ ಇದ್ದಾರೆ, ನಮಗೂ ಸಹ.
ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಮೊದಲೇ ಸೂಕ್ಷ್ಮ ಪ್ರದೇಶ ಇದು, ಸಣ್ಣ ಪುಟ್ಟ ಗಲಾಟೆಗಳೇ ದೊಡ್ಡ ಸ್ವರೂಪ ಪಡೆದುಕೊಳ್ಳುತ್ತೆ. ಈಗ ಈ ಘಟನೆ ಆದಮೇಲೆ ಯಾವ ರೀತಿ ಅಲ್ಲಿ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ, ಹತೋಟಿಗೆ ಬಂದಿದೆಯಾ, ಘಟನೆ ಹಿನ್ನೆಲೆ ಏನು?
ಆ, ಪ್ರಭು, ನಿಜವಾಗ್ಲೂ ನಿನ್ನೆ ನಡೆದಂತಹ ಘಟನೆಯಿಂದ ಕಂಬಳದ ಸಂಭ್ರಮದಲ್ಲಿದ್ದಂತ ಪುತ್ತೂರಿನಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿತ್ತು. ಕಂಬಳವನ್ನ ನೋಡೋದಕ್ಕೆ ಹೋಗ್ತಾ ಇದ್ದಂತ ಆ putturu ಮೂಲದ ಓರ್ವ ಅಪ್ರಾಪ್ತ ಬಾಲಕಿ ಈಕೆ ದಾರಿ ಮಧ್ಯೆ ಹೋಗ್ತಾ ಇದ್ದಂತ ಸಂದರ್ಭ ಕಡಬ ಮೂಲದ ಈ ಆರೋಪಿ ದುಷ್ಕರ್ಮಿ ಶಾರಿಕ್ ಎಂಬಾತ ಆಕೆಗೆ ಆ ಲೈಂಗಿಕವಾಗಿ ಕಿರುಕುಳವನ್ನ ನೀಡಿದ್ದಾನೆ ಅನ್ನುವಂತ ಒಂದು ಆರೋಪ ಕೇಳಿ ಬಂದಿರುವಂತದ್ದು. ಈಕೆಯನ್ನ ದಾರಿ ಮಧ್ಯೆ ಚುಡಾಯಿಸಿದ್ದಾನೆ ಅನ್ನುವಂತ ಒಂದು ಆ ಆರೋಪ ಈಗ ಸದ್ಯ ಕೇಳಿ ಬಂದಿರುವಂತದ್ದು. ಈ ಹಿನ್ನೆಲೆ ಆ ಸ್ಥಳೀಯರು ಆತನನ್ನ ಪೊಲೀಸರ ವಶಕ್ಕೆ ಕೊಟ್ಟ ಬಳಿಕ ಈ ಪರಿಸ್ಥಿತಿ ಅನ್ನುವಂಥದ್ದು ಉದ್ವಿಗ್ನ ಪರಿಸ್ಥಿತಿಗೆ ತಿರುಗಿರುವಂತದ್ದು. ಈ ಹಿನ್ನೆಲೆ ನಿನ್ನೆ ಆ ಆರೋಪಿಯನ್ನ putturu ಪೊಲೀಸ್ ಠಾಣೆಯಲ್ಲಿ ಇಟ್ಟಿದ್ದಂತ ಸಂದರ್ಭ ಠಾಣೆಗೆ ನೂರಾರು ಮಂದಿ ಆ ಯುವಕರು ಠಾಣೆಯ ಮೇಲೆ ಮುತ್ತಿಗೆ ಹಾಕೋದಕ್ಕೆ ಯತ್ನ ಪಟ್ಟಿದ್ದಾರೆ. ಆರೋಪಿಯನ್ನ ತಮ್ಮ ವಶಕ್ಕೆ ನೀಡಬೇಕು ಅಂತ ಪೊಲೀಸ್ ಅಧಿಕಾರಿಗಳ ಆಗ್ರಹವನ್ನ ಮಾಡಿದ್ದಾರೆ. ಆದ್ರೆ ಪೊಲೀಸ್ ಅಧಿಕಾರಿಗಳು ಎಷ್ಟೇ ಈ ಉದ್ರಿಕ್ತರನ್ನ ಸಮಾಧಾನಗೊಳಿಸುವಂತ ಪ್ರಯತ್ನ ಮಾಡಿದ್ರು ಕೂಡ ಅದಷ್ಟರ ಮಟ್ಟಿಗೆ ಫಲವನ್ನ ಕೊಡ್ಲಿಲ್ಲ. ಆ ಜನರ ಸಂಖ್ಯೆ ಅನ್ನುವಂಥದ್ದು ಜಾಸ್ತಿ ಆಗ್ತಲೇ ಹೋಗ್ತಾ ಇತ್ತು. ಈ ಹಿನ್ನೆಲೆ ನಿನ್ನೆ ಅವರನ್ನ ಅಲ್ಲಿಂದ ಚದುರಿಸುವಂತ ಒಂದು ಘಟನೆಗಳು ಕೂಡ ನಡೆದಿದೆ. ಈ ಹೊತ್ತಲ್ಲಿ ಅಲ್ಲಿನ ಸ್ಥಳೀಯ ಮುಖಂಡರಾಗಿರುವಂತಹ ಅರುಣ್ ಕುಮಾರ್ ಪುತ್ತಿಲ ಅವರು ಕೂಡ ಅಲ್ಲಿಗೆ ಹೋಗಿ ಪರಿಸ್ಥಿತಿಯನ್ನ ತಿಳಿಗೊಳಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯ ವಿಚಾರಣೆ ನಡೀತಾ ಇದೆ. ಆದ್ರೆ ಯುವಕರ ಆಕ್ರೋಶ ಅನ್ನುವಂಥದ್ದು ಇನ್ನೂ ಕಮ್ಮಿ ಆಗಿಲ್ಲ ಪ್ರಭು.
ಅಂದ್ರೆ ಆದಿತ್ಯ, ಈಗ ಸಹಜವಾಗಿ ನಾವು ಗಮನಿಸ್ತಾ ಇರ್ತೀವಿ, ಈಗ ಒಂದೊಂದು ಕೋಮುಗಳು ಅಂತ ಹೇಳಿದ್ರೆ ಈಗ ಸಹಜವಾಗಿ ಆಕ್ರೋಶ ಇದ್ದಿರುತ್ತೆ, ನಮ್ಗೊಪ್ಸಿ ನಾವು ಅವ್ನಿಗೆ ಶಿಕ್ಷೆ ಕೊಡ್ತೀವಿ, ನಾವು ನೋಡ್ಕೊಳ್ತೀವಿ ಅಂತ. ಬಟ್ ಕಾನೂನು ಮೂಲಕವೇ ಇಲ್ಲಿ ಶಿಕ್ಷೆಯನ್ನು ಕೊಡಬೇಕಾಗತ್ತೆ. ಬಟ್ ಈಗ ಆ ಥರದಲ್ಲಿ ಅವ್ರನ್ನ ಸಮಾಧಾನ ಮಾಡುವಂಥ ಪ್ರಯತ್ನಗಳು ಅಥವಾ ಸಮುದಾಯದ ಅಂದರೆ ಹಿಂದೂ ಸಮುದಾಯದ ಮುಖಂಡರು ಕೂಡ ಬಂದು ಅವ್ರಿಗೆ ತಿಳಿಯುವಂಥ ಪ್ರಯತ್ನಗಳಾಗಬೇಕು ಅಂತ.
ಪ್ರಭು, ನಿಜವಾಗ್ಲೂ ಈ putturu ಅನ್ನುವಂಥ ಪ್ರದೇಶ ನಾವು ಹಿಂದೆ ಕೂಡ ಅನೇಕ ಘಟನಾವಳಿಗಳನ್ನ ಗಮನಿಸಿದ್ದೇವೆ. ಇಲ್ಲಿ ಒಂದು ಈ ತರ ಒಂದು ಭಿನ್ನ ಕೋಮಿನ ನಡುವೆ ನಡೆಯುವಂತ ಒಂದು ಘಟನೆಗಳು ಯಾವ ಹಂತಕ್ಕೆ ಯಾವ ಪರಿಸ್ಥಿತಿಗೆ ಹೋಗಿ ಮುಟ್ಟುತ್ತೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಇಷ್ಟು ಈಗ ಆತ ಪೊಲೀಸ್ ಬಂಧನದಲ್ಲಿ ಇರುವಂತಹ ಹೊತ್ತಿನಲ್ಲಿ ಈ ರೀತಿಯ ಒಂದು ಆಕ್ರೋಶ ಇದೆ ಅಂತ ಆದ್ರೆ ಆ ಅಕಸ್ಮಾತ್ ನಾಳೆ ಆತ ಬಿಡುಗಡೆ ಬಂದ ಬಳಿಕ ಕೂಡ ಪರಿಸ್ಥಿತಿ ಬೇರೆ ಹಂತಕ್ಕೆ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ನಿನ್ನೆ ನಾವು ಆ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ವಿ, ಅಲ್ಲಿ ನೆರೆದಿದ್ದಂತ ಯುವಕರು ಎಷ್ಟರ ಮಟ್ಟಿಗೆ ಒಂದು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಈ ಹಿಂದೆ ನಡೆದಂತಹ ಘಟನೆಗಳೇ ನಮಗೆ ಉದಾಹರಣೆ ಆಗಿದೆ. ಇಂಥ ಅದು ಕೂಡ ಒಂದು ಕಂಬಳ ಅನ್ನುವಂಥದ್ದು ಸಾವಿರಾರು ಜನರು ಸೇರುವಂತ ಒಂದು ಜಾನಪದ ಕ್ರೀಡೆ. ಆ ಪ್ರದೇಶದಲ್ಲಿ ಕಳೆದ ಕೆಲವು ವರ್ಷಗಳ ಹಿಂದೆ ಕೂಡ ಇದೇ ರೀತಿಯ ಒಂದು ಘಟನೆಗಳು ಅಲ್ಲಿ ನಡೆದಿತ್ತು. ಆ ಚಿತ್ರನಟಿ ಸಾನಿಯಾ ಅಯ್ಯರ್ ಅವರು ಬಂದಂತ ಸಂದರ್ಭದಲ್ಲೂ ಕೂಡ ಇಂಥದೇ ಒಂದು ಘಟನೆಗಳು ನಡೆದಿತ್ತು. ಈಗ ಮತ್ತೆ ಇಂಥದೇ ಒಂದು ಘಟನೆ ಆ ನಡೆದಿರುವಂತದ್ದು ಈಗ ಬಹಳ ಇದೊಂದು ವಿವಾದಕ್ಕೆ ಕಾರಣವಾಗಿರುವಂತದ್ದು. ಹಾಗಾಗಿ ಈಗ ಸಮಾಜದ ಮುಖಂಡರು ಕೂಡ ಇದಕ್ಕೆ ಮುಂದೆ ಬಂದು ಒಂದು ಜವಾಬ್ದಾರಿಯನ್ನ ವಹಿಸ್ಕೊಳ್ಬೇಕಾಗಿರುವಂತ ಒಂದು ಅವಶ್ಯಕತೆ ಇದೆ. ಆ ಮಾತುಕತೆಯನ್ನ ನಡೆಸುವಂತ ಅವಶ್ಯಕತೆ ಇದೆ. ಆ ಅಲ್ಲಿ ತಪ್ಪು ನಡೆದಿರುವಂತ ಸಂದರ್ಭ ಅದಕ್ಕೆ ಬೇಕಾದಂತ ಒಂದು ಪರಿಹಾರವನ್ನು ಒದಗಿಸುವಂತ ಒಂದು ಅವಶ್ಯಕತೆ ಕೂಡ ಇದೆ. ಯಾಕಂದ್ರೆ ನಿನ್ನೆ ನಡೆದಂತ ಘಟನೆ ಅದಕ್ಕೆ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಯಾಕಂದ್ರೆ ಮುಂದೆ ಇದು ಯಾವ ಪರಿಸ್ಥಿತಿಯನ್ನ ತಾಳಬಹುದು ಅನ್ನುವಂತ ಒಂದು ಕಾರಣಕ್ಕಾಗಿ ಈಗಾಗಲೇ ಆತ ಪೊಲೀಸ್ ಬಂಧನದಲ್ಲಿ ಇದ್ದಾನೆ. ಆದ್ರೆ ಇನ್ನು ಈ ಯುವಕರ ಒಂದು ಆಕ್ರೋಶ ಅನ್ನುವಂಥದ್ದು ಕಮ್ಮಿ ಆಗಿಲ್ಲ. ನಿನ್ನೆ ಸಾಕಷ್ಟು ಹಿಂದೂ ಕಾರ್ಯಕರ್ತರು ಅಲ್ಲಿ ಜಮಾವಣೆ ಆದಂತ ಕಾರಣದಿಂದಾಗಿ ಒಂದು ವಿಚಾರ ಸ್ವತಃ ಅರುಣ್ ಪುತ್ತಿಲ ಬಂದರೂ ಕೂಡ ಅಷ್ಟರ ಮಟ್ಟಿಗೆ ಅಲ್ಲಿ ಒಂದು ಪರಿಸ್ಥಿತಿಯನ್ನ ತಿಳಿಗೊಳಿಸುವುದಕ್ಕೂ ಕೂಡ ಸಾಧ್ಯವಾಗಿರಲಿಲ್ಲ. ಪೊಲೀಸರು ಆ ಲಾಠಿ ಇದು ಏನು ಚದುರಿಸುವಂತ ಕೆಲಸವನ್ನೇ ಮಾಡಬೇಕಾದಂತ ಒಂದು ಅವಶ್ಯಕತೆ ಕೂಡ ಅಲ್ಲಿ ನಿರ್ಮಾಣವಾಗಿತ್ತು. ಹಾಗಾಗಿ ಇದನ್ನ ಆ ಒಂದು ಬಗೆಹರಿಸುವಂತ ಕೆಲಸಗಳು ಆದಷ್ಟು ಬೇಗ ಆಗ್ಬೇಕು. ಯಾಕಂದ್ರೆ ಇದು ಇನ್ನೊಂದು ಹಂತಕ್ಕೆ ತಲುಪಿ ಯಾವುದೇ ಒಂದು ಕೋಮು ಗಲಭೆಗೆ ಅಥವಾ ಕೋಮು ಸಾಮರಸ್ಯವನ್ನ ಕೆಡಿಸುವಂತ ರೀತಿಯಲ್ಲಿ ಆಗಬಾರದು. ಹಾಗೂ ಮುಂದಕ್ಕೂ ಕೂಡ ಇಂಥ ಸಾರ್ವಜನಿಕ ಸ್ಥಳಗಳಲ್ಲಿ, ಧಾರ್ಮಿಕ ಸ್ಥಳಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜನ ಸೇರ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಅದನ್ನೇ ಅವಕಾಶವಾಗಿ ಬಳಸಿಕೊಂಡು ಅಲ್ಲಿ ಬರುವಂತಹ ಹೆಣ್ಣು ಮಕ್ಕಳಿಗೆ ಅಥವಾ ಅಪ್ರಾಪ್ತ ಬಾಲಕಿಯರಿಗೆ ಈ ರೀತಿ ಕಿರುಕುಳವನ್ನ ಕೊಡುವಂತ ಯಾವುದೇ ಘಟನೆಗಳು ನಡೀಬಾರದು.
ಓಕೆ,
ಇದಕ್ಕೂ ಕೂಡ ಪೊಲೀಸರು ಒಂದು ಕಠಿಣ ಕಡಿವಾಣವನ್ನ ಹಾಕಬೇಕು. ಹಾಗೂ ಅಂತ ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ ಅಂತ ಆದಂತ ಸಂದರ್ಭದಲ್ಲೂ ಕೂಡ ಪೊಲೀಸರಲ್ಲಿ ಒಂದು ಎಚ್ಚರಿಕೆಯನ್ನು ವಹಿಸುವಂತ ಒಂದು ಅವಶ್ಯಕತೆ ಕೂಡ ಇಲ್ಲಿ ಇರುವಂತದ್ದು ಪ್ರಭು.
Thank you Aditya ಮಾಹಿತಿಗಾಗಿ.
ಏ ನೋಡಪ್ಪ, ನಾವು ಮಾಡ್ಬೇಕು ಗೊತ್ತಾಯ್ತಾ? ಯಾರ ಹತ್ರನೂ ಹೇಳ್ಕೊಳ್ಳೋ ಅಗತ್ಯ ಇಲ್ಲ. ನಾವ್ ಹೇಳೋದ್ ಕೇಳಿ, ಇಲ್ಲಿ ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದೀವಿ. ನಾನು ಹೇಳೋದ್ ಕೇಳಿ ಅಪ್ಪ. ನಮ್ಮ ಇನ್ಸ್ಪೆಕ್ಟರ್ ಡಿವೈಸ್ ಬಂದಿದ್ದಾರೆ. ಕಾನೂನು ಕ್ರಮ ಏನಿದೆ ಹೇಳೋದ್ ಕೇಳೋಣ. ಕಾನೂನು ಕ್ರಮ ಏನಿದೆ ಅದನ್ನ ನಾವು ಮಾಡ್ತೀವಿ. ದಯವಿಟ್ಟು ಇಲ್ಲಿ ಒಂದು ಒಬ್ಬರು ಒಂದೊಂದು ಮಾತಾಡ್ತಾ ಹೋಗ್ಬೇಡಿ. ದಯವಿಟ್ಟು ರಸ್ತೆಯನ್ನ ಬಿಟ್ಟು ಅಲ್ಲಿ ಇಟ್ಕೊಳ್ಳಿ. ಕೇಳಿ, ಇಲ್ಲಿ ಏನ್ ಕಾನೂನು ಕ್ರಮ ಆಗಬೇಕು, ಯಾರಿಗೆ ತೊಂದರೆ ಏನಾಗಿದೆ ಅದಕ್ಕೆ.